Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ varahi ಅಮ್ಮನವರ ಸ್ವಪ್ನ ವಾರಾಹಿ ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೋ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube channel ಎಲ್ಲರೂ ಸಪೋರ್ಟ್ ಮಾಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ ಅಂತೇಳಿ ಕೇಳ್ಕೊಳ್ತೀನಿ. ಈ ಒಂದು ಮಂತ್ರವನ್ನು ನಾವು ಏನೇನು ಕೆಲಸಕ್ಕೆ ಹೇಳಬೇಕು, ಯಾವ ಒಂದು ಸಮಯದಲ್ಲಿ ಹೇಳಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಸ್ವಪ್ನ ವಾರಾಹಿ ಅಮ್ಮ ಅಂತಂದರೆ ತುಂಬ ಅಂದರೆ ತುಂಬ ಶಕ್ತಿಶಾಲಿಯಾಗಿರುವಂಥ ದೇವತೆ ಅಂತಲೇ ಹೇಳಬಹುದು. ಮತ್ತು ಅತಿ ಶೀಘ್ರವಾಗಿ ವರಗಳನ್ನು ಕೊಡೋವಂಥ varahi ಅಮ್ಮನವರ ಒಂದು ಸ್ವಪ್ನ ವಾರಾಹಿಯ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಹೆಸರಿನಲ್ಲೇ ಇದೆ, ಸ್ವಪ್ನ ಅಂತಂದರೆ ಕನಸಿನಲ್ಲಿ ಬಂದು ನಮಗೆ ಒಂದು ಸೂಚನೆಯನ್ನು ಕೊಡೋವಂಥ ದೇವಿ ಅಂತಲೇ ಹೇಳಬಹುದು. ಈ ಸ್ವಪ್ನ ವಾರಾಹಿ ಅಮ್ಮ ನಿಮ್ಮದು ಎಂಥದ್ದೇ ಒಂದು ದೊಡ್ಡ ದೊಡ್ಡ ಸಮಸ್ಯೆಗಳಿದ್ದರೂ ಕೂಡ ಅದು ಕ್ಷಣ ಮಾತ್ರದಲ್ಲಿ ಬಗೆಹರಿಯುತ್ತೆ. ಆ ಒಂದು ಏನು ನಿಮ್ಮದು ಕಷ್ಟ ಇದೆಯೋ ಅದನ್ನು ನೀವು ಮೊದಲಿಗೆ ತಾಯಿ ಹತ್ರಕ್ಕೆ ಕೇಳ್ಕೊಳ್ಬೇಕು. ಮೊದಲಿಗೆ ನಾವು ನಂಬಿಕೆಯನ್ನು ಇಡಬೇಕು. ನಂಬಿಕೆಯನ್ನು ಇಟ್ಟು ತಾಯಿಯ varahi ಅಮ್ಮನವರಲ್ಲಿ ನಾವು ಕೇಳ್ಕೊಳ್ಬೇಕಾಗುತ್ತೆ. ಕೇಳ್ಕೊಳ್ತಾ ನಾವು ಒಂದು ಮಂತ್ರವನ್ನು ಸಹ ಉಚ್ಚಾರಣೆಯನ್ನು ಮಾಡಬೇಕು. ಎಷ್ಟು ಬಾರಿ ಆ ಮಂತ್ರವನ್ನು ಹೇಳ್ಕೊಳ್ಬೇಕು ಅಂತಂದರೆ 21 ಬಾರಿ ಹೇಳ್ಕೊಳ್ಬೇಕು. ನೀವು ಮಲಗುವಂಥ ಒಂದು ಸಂದರ್ಭದಲ್ಲಿ ನೀವು ಎಷ್ಟೊತ್ತಿಗಾದ್ರೂ ರಾತ್ರಿ ವೇಳೆ ಎಷ್ಟೊತ್ತಿಗಾದ್ರೂ ಸಹ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕು. ನೀವಿನ್ನೇನು ಹಾಸಿಗೆನಲ್ಲಿ ಮಲ್ಕೊಳ್ಳೋದಕ್ಕೆ ಹೋಗ್ತೀರೋ ಆ ಒಂದು ಸಂದರ್ಭದಲ್ಲಿ ನೀವು ಈ ಮಂತ್ರವನ್ನು 21 ಬಾರಿ ತಾಯಿಯನ್ನು ನಿಮ್ದು ಏನು ಕಷ್ಟ ಇದೆಯೋ, ಇಲ್ಲ ನಿಮ್ಮದು ಜಮೀನಿದಿದೆಯಾ, ಮದುವೆದಿದೆಯಾ, ಮಕ್ಕಳದಿದೆಯಾ, ವಿದ್ಯಾಭ್ಯಾಸದಿದೆಯಾ, ನೀವು ಕೊಟ್ಟಿರುವಂಥ ದುಡ್ಡು ಬರಬೇಕಾ, ಇದು ಸರ್ವ ಕಷ್ಟಕ್ಕೂ ಪರಿಹಾರ ಅಂತಲೇ ಹೇಳಬಹುದು. ನಿಮಗೆ ಹೆಲ್ತ್ ಅಪ್ಸೆಟ್ ಇದೆಯಾ, ಮತ್ತು ನಿಮ್ಮದು ಏನೋ ಒಂದು ಮನೆ ಕಟ್ಟೋದಿದೆಯಾ, ನಿಮ್ಗೆ ಯಾರೋ ನೀವು ದುಡ್ಡು ಕೊಟ್ಟಿರುವಂಥ ದುಡ್ಡು ನಿಮಗೆ ವಾಪಸ್ ಬರಬೇಕು, ಮತ್ತು ಕೋರ್ಟಿಂದಿದೆ, ನಿಮಗೆ ಹೆಲ್ತ್ ಚೆನ್ನಾಗಿಲ್ಲ ಅನ್ನೋ ಅಂಥವರು ಕೂಡ ನೀವು ಈ ಒಂದು ತಾಯಿಯನ್ನು ಮನಸಾರೆ ಕೇಳ್ಕೊಳ್ಬೇಕು. ಅಮ್ಮ ತಾಯಿ, ನಂದು ಈ ಥರ ಕಷ್ಟ ಇದೆ, ನಾನು ನಿನ್ನ ಒಂದು ಮಂತ್ರವನ್ನು ಹೇಳ್ಕೊಳ್ತಾ ಇದ್ದೀನಿ, ನನಗೆ ನನ್ನ ಸ್ವಪ್ನದಲ್ಲಿ ಬಂದು ಅದಕ್ಕೆ ಒಂದು ಪರಿಹಾರವನ್ನು ಕೊಡು ನೀನು ಅಂತ ಹೇಳಿ ತಾಯಿಯನ್ನು ಮನಸಾರೆ ನೀವು ಕೇಳಿಕೊಂಡು ತಾಯಿ ನಿಮ್ಮ ಮುಂದೆನೇ ಇದ್ದಾಳೆ ಅನ್ನೋ ರೀತಿಯಲ್ಲಿ ಕಲ್ಪನೆಯನ್ನು ಮಾಡಿಕೊಂಡು ನೀವು ಆ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕು. ಮಂತ್ರ ಹೇಳಿ ನಿಮಗೆ ಬೆಳಗ್ಗೆ ಎದ್ದೇಳೋ ಅಷ್ಟೊತ್ತಿಗೆ ಕನಸಿನಲ್ಲಿ ನಿಮಗೆ ಒಂದು ರಿಸಲ್ಟ್ ಅನ್ನೋವಂಥದ್ದು ಸಿಗುತ್ತೆ. ನಿಮ್ದು ಏನು ಒಂದು ಕಷ್ಟ ಇರುತ್ತೋ ಆ ಒಂದು ಸರ್ವ ಕಷ್ಟ, ನಿಮ್ದು ಏನೇ ಒಂದು ಪ್ರಾಬ್ಲಮ್ಸ್ ಇದ್ರೂ ಕೂಡ ಆ ಕಷ್ಟಕ್ಕೆ ನಿಮಗೆ ಒಂದು ಪರಿಹಾರ ಅನ್ನೋವಂಥದ್ದು ಸಿಗುತ್ತೆ ಅಂತಲೇ ಹೇಳಬಹುದು. ಹಾಗಾಗಿ ನೀವು ಈ ಕೆಲಸ ಆಗುತ್ತಾ ಇಲ್ವಾ ಅನ್ನೋವಂಥ ಒಂದು ಇದನ್ನು ಮಾಡೋದಕ್ಕೆ ಹೋಗಬೇಡಿ. ನಾವು ನಂಬಿಕೆ ಇಟ್ಟು ಮಾಡಿದಾಗ ಅದು 100ಕ್ಕೆ 100ರಷ್ಟು ನಮಗೆ ರಿಸಲ್ಟ್ ಅನ್ನುವಂಥದ್ದು ಬಂದೇ ಬರುತ್ತೆ. ಆದರೆ ನಾವು ಆಗುತ್ತಾ ಇಲ್ವಾ, ಆಗುತ್ತಾ ಇಲ್ಲ, ಅರ್ಧಂಬರ್ಧದಲ್ಲಿ ನಾವು ಯಾವುದನ್ನು ಮಾಡೋದಕ್ಕೆ ಹೋಗಬಾರ್ದು. ಮನಸ್ಸಿಟ್ಟು ಮಾಡಬೇಕು. ಅದು ನಮಗೆ ಜಯ ಅನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳಬಹುದು. varahi ಅಮ್ಮ ನಮಗೆ ತುಂಬ ಅಂದರೆ ತುಂಬ ಶಕ್ತಿ ಇರುವಂಥ ದೇವತೆ ಮತ್ತು ಅತಿ ಶೀಘ್ರವಾಗಿ ಫಲಗಳನ್ನು ಕೊಡುವಂಥ ದೇವತೆ ಅಂತಲೇ ಹೇಳಬಹುದು. ತಾಯಿ ಭೂಮಿಗೆ ಸಂಬಂಧಪಟ್ಟಿರೋದಾಗಿರಬಹುದು, ಚಂದ್ರನನ್ನೇ ತನ್ನ ಮುಡಿಗೆ ಏರಿಸಿರುವಂಥ ದೇವತೆ. ಹಾಗಾಗಿ ಭೂಮಿಗೆ ಸಂಬಂಧಪಟ್ಟಿರುವಂಥದ್ದಾಗಿರ್ಬೋದು, ಎಂಥದ್ದೇ ಒಂದು ಕಠಿಣ ಸಮಸ್ಯೆಗಳಿದ್ದರೂ ಶತ್ರುಗಳ ಬಾಧೆ ಅನ್ನುವಂಥದ್ದು ಸಹ ನಿವಾರಣೆ ಆಗುತ್ತೆ. ಬನ್ನಿ, ಇವಾಗ ನಾನು ಮಂತ್ರವನ್ನು ತಿಳಿಸ್ಕೊಡ್ತೀನಿ. ಓಂ ಶ್ರೀಂ ಕ್ಲೀಂ ವರಾಹೇ ಸ್ವಪ್ನ ಸ್ವಾಹ ನಮಃ. ಓಂ ಶ್ರೀಂ ಕ್ಲೀಂ ವರಾಹೇ ಸ್ವಪ್ನ ಸ್ವಾಹ ನಮಃ. ಓಂ ಶ್ರೀಂ ಕ್ಲೀಂ ವರಾಹೇ ಸ್ವಪ್ನ ಸ್ವಾಹ ನಮಃ. ಈ ಒಂದು ಮಂತ್ರವನ್ನು ನೀವು ಬುಕ್ಕಲ್ಲಿ ಬರೆದಿಟ್ಕೊಂಡು ಸಹ ಹೇಳಬಹುದು. ಇಲ್ಲ ಅಂತಂದರೆ ನಿಮಗೆ ಉಚ್ಚಾರಣೆ ಬರಲ್ಲ ಅನ್ನೋವಂಥವ್ರು ಈ ಒಂದು ಮಂತ್ರವನ್ನು ನೀವು ಒಂದು ಪೇಪರಲ್ಲಿ 21 ನಿಮ್ಮದು ಸಮಸ್ಯೆ ಕೂಡ ನೀವು ಬರಿಬೇಕು. ಸಮಸ್ಯೆಯನ್ನು ಸಹ ಬರೆದು ಮತ್ತು ನೀವು ಅದನ್ನು ಮಂತ್ರವನ್ನು 21 ಬಾರಿ ಬರೆದುಬಿಟ್ಟು ನಿಮ್ಮ ದಿಂಬಿನ ಕೆಳಗಡೆಗೆ ಇಟ್ಕೊಳ್ಬೇಕು. ಯಾರಿಗೆಲ್ಲ ಉಚ್ಚಾರಣೆ ನಮ್ಮ ಕೈಯಲ್ಲಿ ಕಷ್ಟ ಇದೆ, ಇದು ತುಂಬ ಈಸಿನೇ ಇದೆ ಮಂತ್ರ. ನಮ್ಮ ಕೈನಲ್ಲಿ ಹೇಳೋದಕ್ಕೆ ಆಗೋದಿಲ್ಲ ಅನ್ನುವಂಥವ್ರು ನಿಮ್ಮ ಒಂದು ಈ ಮಂತ್ರವನ್ನು ಬರೆದ್ಬಿಟ್ಟು ಸಮಸ್ಯೆ ಫಸ್ಟು ಬರಿಬೇಕು. ತದನಂತರದಲ್ಲಿ ತಾಯಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಸಲ್ಲಿದ ನಂತರದಲ್ಲಿ 21 ಬಾರಿ ಈ ಮಂತ್ರವನ್ನು ಬರೆದು ನಿಮ್ಮ ದಿಂಬಿನ ಕೆಳಗಡೆಗೆ ಇಟ್ಕೊಳ್ಬೇಕು. ಇದನ್ನು ನೀವು ಬೆಳಗ್ಗೆ ಎದ್ದು ಬಿಟ್ಟು ಒಂದು ನೀರಿನಲ್ಲಿ ಈ ಪೇಪರನ್ನು ಕರಗಿಸ್ಬಿಟ್ಟು ನೀವು ಯಾರ್ದು ತುಳಿದೇ ಇರೋವಂಥ ಜಾಗದಲ್ಲಿ ಹಾಕಬೇಕಾಗುತ್ತೆ. ನೀರಿನಲ್ಲಿ ಕರಗಿಸ್ಬಿಟ್ಟು. ಇಲ್ಲ ನಮಗೆ ಉಚ್ಚಾರಣೆ ಬರುತ್ತೆ ಅನ್ನೋವಂಥವ್ರು ಈ ಮಂತ್ರವನ್ನು ಹೇಳಿಬಿಟ್ಟು ನೀವು ಮಲ್ಕೊಳ್ಳಿ. ನಿಮ್ಮ ಒಂದು ಸ್ವಪ್ನದಲ್ಲಿ ನೀವು ದಿಂಬಿನ ಕೆಳಗಡೆ ಇಟ್ಟರೂ ಕೂಡ ನಿಮಗೆ ಸ್ವಪ್ನ ಬರುತ್ತೆ. ಮತ್ತು ನೀವು ಉಚ್ಚಾರಣೆ ಮಾಡಿದ್ರೂ ಕೂಡ ಸ್ವಪ್ನದಲ್ಲಿ ಬಂದು ತಾಯಿ ನಿಮ್ಮ ಒಂದು ಕೋರಿಕೆ ಏನಿದೆ, ನಿಮ್ಮದು ಸಮಸ್ಯೆ ಏನಿದೆ ಅನ್ನುವಂಥದ್ದು ಅದಕ್ಕೆ ಖಂಡಿತವಾಗ್ಲೂ ಪರಿಹಾರವನ್ನು ಸೂಚಿಸ್ತಾರೆ. ನಿಮ್ಮದು ಅನಾರೋಗ್ಯ ಇರಬಹುದು, ನಿಮ್ಮದು ಏನೇ ಒಂದು, ನಾನು ಹೇಳಿದ್ನಲ್ವ, ತುಂಬ ಮನುಷ್ಯನ ಮೇಲೆ ಕಷ್ಟಗಳಿಲ್ಲದೆ ಇರೋವಂಥ ಮನುಷ್ಯನು ಭೂಮಿ ಮೇಲೆ ಇಲ್ಲ ಅನ್ನೋವಂಥದ್ದು ನನ್ನ ಅಭಿಪ್ರಾಯ. ಅದಕ್ಕೆ ನೀವು ಯಾವ ಒಂದು ಸಮಸ್ಯೆ ಇದ್ದರೂ ಕೂಡ ನಂಬಿಕೆ ಮುಖ್ಯ. ನೀವು ಶ್ರದ್ಧೆ ಭಕ್ತಿಯಿಂದ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕು. ನಿಮಗೆ ರಿಸಲ್ಟು ತಾಯಿ ಮೇಲೆ ಬಿಡಬೇಕು. ತಾಯಿ ನಿಮಗೆ ಖಂಡಿತವಾಗ್ಲೂ ಪರಿಹಾರದ ಸೂಚನೆಯನ್ನು ಕೊಟ್ಟೇ ಕೊಡ್ತಾರೆ. ನಂಬಿಕೆ ಇಟ್ಟು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ದು ಏನೋ ಸಕಲ ಕಷ್ಟ ಇದ್ದರೂ ಕೂಡ ತಾಯಿ varahi ಅಮ್ಮ ಅದನ್ನೆಲ್ಲ ಬಗೆಹರಿಸಿ ನಿಮ್ಮನ್ನೆಲ್ಲರನ್ನೂ ಕಾಪಾಡಲಿ. ಮತ್ತು ನಮ್ಮ ಕುಟುಂಬಕ್ಕೂ ನಿಮ್ಮ ಕುಟುಂಬಕ್ಕೂ ತಾಯಿಯ varahi ಅಮ್ಮನವರ ಆಶೀರ್ವಾದ ಅನ್ನುವಂಥದ್ದು ಇರಲಿ ಅಂತೇಳಿ ನಾನು ಆ ತಾಯಿ varahi ಅಮ್ಮನಲ್ಲಿ ಕೇಳ್ಕೊಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್.